ಶ್ರೀ ಅಶ್ವತ್ಥ ದೇವತಾ ಸಮಿತಿ ಯರ್ಮುಂಜಪಳ್ಳ ಪಡ್ನೂರು, ಶ್ರೀ ಧೂಮಾವತಿ ಯುವಕ ಮಂಡಲ ಜುಮಾದಿ ಪಲ್ಕೆ ಪಡ್ನೂರು ಇದರ ಆಶ್ರಯದಲ್ಲಿ ವೇದಮೂರ್ತಿ ಹರಿಪ್ರಸಾದ್ ಭಟ್ ಬನಾರಿ ಇವರ ನೇತೃತ್ವದಲ್ಲಿ ಅಶ್ವತ್ಥನಾರಾಯಣ ಪೂಜೆ ಮತ್ತು ಆಯುಧ ಪೂಜೆ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗೆ ಅಶ್ವತ್ಥನಾರಾಯಣ ಪೂಜೆ ಬಳಿಕ ಆಯುಧ ಪೂಜೆ ನಡೆದು ಪ್ರಸಾದ ವಿತರಣೆ ಮಾಡಲಾಯಿತು. ಹಲವಾರು ಮಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಾಹನಗಳಿಗೆ ಆಯುಧ ಪೂಜೆಯನ್ನ ನೆರವೇರಿಸಿದರು.
राज्यो वा सूतेन यजते देवसुवावेतानि हवीगुंषि भवन्ति एतावन्तोन्ति त एतं पुनः सुवन्ते राज्याय देवसूराये बहुव्रीहियवाये बहुमाषतिलाये बहुहिरण्याये बहुहस्तिकाये बहुदासपूरुषाये रयिमत्यै पुष्टि। नमोऽस्त्वनन्ताय सहस्रमूर्तये सहस्रपादाक्षिशिरोरुवाकरे सहस्रनाम्ने पुरुषाय शाश्वते सहस्रकोटियुगधारिणे नमः। यानि कानि च पापानि जन्मान्तरकृतानि च तानि तानि विनश्यन्ति प्रदक्षिणपदे पदे। प्रदक्षिणं समर्पयामि, नमस्कारं समर्पयामि, सर्वोपचारपूजां समर्पयामि। देवतां समर्पयामि। गातुं यज्ञाय गातुं यज्ञपतये दैवी स्वस्तिरस्तनः स्वस्तिर्मानुषेभ्यः ऊर्ध्वं जिगातभेषजं शन्नोऽस्तु द्विपदे शञ्चतुष्पदे। ॐ शान्तिः शान्तिः शान्तिः। ॐ गन्धद्वारां दुराधर्षां नित्यपुष्टाङ्गरीष्णीम् ईश्वरीगुं सर्वभूतानां तामिहोपक्वये श्रियं गन्धं समर्पयामि। कात्यायनाय विद्महे कन्याकुमारी धीमहि धीमहि गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शन्नोऽस्तु द्विपदे शञ्चतुष्पदे। ॐ शान्तिः शान्तिः शान्तिः। ॐ गन्धद्वारान्दुराधर्षान् नित्यपुष्टाङ्गरीष्णीम् ईश्वरीकं सर्वभूतानां तामिहोपक्वये श्रियं गन्धं समर्पयामि। कुङ्कुमं कामदं दिव्यं कामिनी कामसन्निभं कुङ्कुमेनार्च्यते देवि सौभाग्यार्थं प्रगृह्यतां। कात्यायनाय विद्महे कन्याकुमारि धीमहि तन्नो दुर्गिः प्रचोदयात्। भूः दुर्गा परमेश्वरीम् आवाहयामि। भुवः दुर्गा परमेश्वरीम् आवाहयामि। स्वः दुर्गा परमेश्वरीम् आवाहयामि। भूर्भुवस्वः दुर्गा परमेश्वरीम् आवाहयामि। दुर्गा परमेश्वरी नमः। ध्याभूताः प्रचरन्ति दिवा रक्तं बलिमिच्छन्तो विदुरस्य प्रेष्याः तेभ्यो बलिं पुष्टिकामो हरामि मयि पुष्ट्यं पुष्टानि। ದೇವರು ಒಳ್ಳೇದು ಮಾಡಿ. ಸುತ್ತು ಬಂದು ಎಲ್ಲ ಮುಟ್ಟಿಸಿ ಕೊಡಿ. ಸ್ವಸ್ತಿರಸ್ತು ನಃ ಸ್ವಸ್ತಿಭ್ಯಃ ಊರ್ಧ್ವಂಜಿಗಾತು ಗಂಧದ್ವಾರಾಂದುರಾಧರ್ಷ ಸಮರ್ಪಯಾಮಿ.
ಅವರಿಗೆ
ಆಚಮನಂ ಸಮರ್ಪಯಾಮಿ.
ಯಾನ್ ಇರೆಗೊಂಜಿ ಕಡಪಾಯೆ
ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ.
ಟೈಪ್ ಮಲ್ತ್ ತೂಲೆಗೆ.
ಧೂಪಮಾಘ್ರಾಪಯಾಮಿ. ಸ್ವಸ್ತಿರಸೋ ಭವಂತು. ಜಗಾತು ಭೇಷಜಂ ಶನ್ನೋಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ. ಕುಂಕುಮಂ ಕಾಮದಂ ದಿವ್ಯಂ ಕಾಮಿನಿ ಕಾಮಸನ್ನಿಭಂ ಕುಂಕುಮೇನಾರ್ಚ್ಯತೆ ದೇವಿ ಸೌಭಾಗ್ಯಾರ್ಥಂ ಪ್ರಗೃಹ್ಯತಾಂ. ಕಾತ್ಯಾಯನ.
ನಮ್ಮ ಪಡ್ನೂರಿನ ಯರ್ಮುಂಜಪಳ್ಳದ ಹೆಬ್ಬಾಗಿಲಿನಲ್ಲಿ ಇವತ್ತು ಪಂಜಿಗುಡ್ಡೆ ಮರಿಯಪ್ಪ ಭಟ್ರು ಇಪ್ಪತ್ತ ಐದು ವರ್ಷದ ಹಿಂದೆ ಇಲ್ಲಿ ಒಂದು ಅಶ್ವತ್ಥ ಮರವನ್ನು ಆ, ಗಿಡವನ್ನು ನೆಟ್ಟು ಅದನ್ನು ಸಾಕಿ ಸಾಕಿರುತ್ತಾರೆ. ಇವತ್ತು ಆ ಅಶ್ವತ್ಥ ಮರ ದೊಡ್ಡದಾಗಿ ಇಡೀ ಊರಿಗೆ ನೆರಳು ಕೊಡುವಂತ ಮರವಾಗಿದೆ. ಇಲ್ಲಿ ನಮ್ಮ ಅಶ್ವತ್ಥಕಟ್ಟೆ ದೇವತಾ ಸಮಿತಿ, ಶ್ರೀ ಧೂಮಾವತಿ ಯುವಕ ಮಂಡಲ ಎಂಬ ಎರಡು ಸಂಸ್ಥೆಗಳು ಇವತ್ತು ಇಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮವಾಗಲಿ ಇನ್ನಿತರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಿದೆ. ಇಲ್ಲಿ ವರ್ಷ ಪ್ರತಿ ಶನಿವಾರ ಕೂಡ ಸುಮಾರು ಐದಾರು ವರ್ಷದಿಂದ ಇಲ್ಲಿ ಪ್ರತಿ ಶನಿವಾರ ಕೂಡ ಪುರೋಹಿತರಾದ ಹರಿಪ್ರಸಾದ್ ಬನಾರಿಯವರ ಒಂದು ನೇತೃತ್ವದಲ್ಲಿ ಪ್ರತಿ ಶನಿವಾರ ಕೂಡ ಇಲ್ಲಿ ಅಶ್ವತ್ಥ ಪೂಜೆ ನಡೀತದೆ. ಕೊರೋನಾ ಟೈಮಲ್ಲಿ ಕೂಡ ಇಲ್ಲಿ ಶನಿವಾರ ಪೂಜೆ ನಡೆಯುವುದು ನಿಲ್ಲಿಲ್ಲ. ಎಲ್ಲ ಹೆಚ್ಚಿನ ಪೂಜೆ ನಡೆಸಿದಂತ ಭಕ್ತಾದಿಗಳ ಇಷ್ಟಾರ್ಥವು ಇಲ್ಲಿ ಅವರ ಮನೆ ಮನಸ್ಸಿನಲ್ಲಿ ಏನಿದೆಯೋ ಅವರ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಿದೆ. ಅದಲ್ಲದೆ ದಿನದಿಂದ ದಿವಸಕ್ಕೆ ಇಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಲ್ಲದೆ ಇಲ್ಲಿ ವರ್ಷಂ ಪ್ರತಿ ನವರಾತ್ರಿಯ ಸಂದರ್ಭದಲ್ಲಿ ಆಯುಧ ಪೂಜೆ ನಡೀತಾ ಇದೆ. ಇವತ್ತು ನೂರಾರು ವಾಹನಗಳಿಗೆ ಇಲ್ಲಿ ನಮ್ಮ ಗ್ರಾಮದ ನೆರೆ ಗ್ರಾಮದವರು ಎಲ್ಲರೂ ಆ ವಾಹನ ತಂದು ಇಲ್ಲಿ ಹರಿಬರ ಪ್ರಸಾದ್ ಬನಾರಿಯವರ ನೇತೃತ್ವದಲ್ಲಿ ಪೂಜೆ ಕೆಲಸ ವಾಹನದ ಪೂಜೆಯು ಇವತ್ತು ನಡೆದಿದೆ. ಇನ್ನು ಮುಂದಿನ ದಿವಸಗಳಲ್ಲಿ ನಾಲ್ಕು ಡಿಸೆಂಬರ್ ಇಪ್ಪತ್ತೆಂಟರ ತಾರೀಕಿನಂದು ಇಲ್ಲಿ ಈ ಒಂದು ವಾರ್ಷಿಕೋತ್ಸವ ಮತ್ತು ನಮ್ಮ ಅಶ್ವತ್ಥಕಟ್ಟೆ ಸಮಿತಿ ಯುವಕ ಮಂಡಳದ ಬೆಳ್ಳಿ ಹಬ್ಬದ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಇವತ್ತು ನಡೆಯಲಿ ಡಿಸೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದೆ. ಎಲ್ಲರೂ ಕೂಡ ಇವತ್ತು ಅದರ ಪ್ರಯುಕ್ತ ನಮ್ಮ ಯುವಕರು ಲಕ್ಡಿಪನ್ನು ಇವತ್ತು ಬಿಡುಗಡೆಗೊಳಿಸಿದ್ದಾರೆ. ಇನ್ನು ಕೆಲವೇ ಕೆಲವು ದಿವಸಗಳಲ್ಲಿ ಆಮಂತ್ರಣ ಕೂಡ ಬಿಡುಗಡೆ ಆಗಲಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತಿದ್ದೇನೆ.